ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ congress ಯಾರೂ ಕೂಡ ಅಷ್ಟು ಸುಲಭದಲ್ಲಿ ಊಹಿಸಿರದ ದಾಖಲೆಯ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆದ್ದು ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದೆ. ಹಿಂದಿನ BJP ಸರ್ಕಾರದ ವಿರುದ್ಧದ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ವಿಚಾರ ಸೇರಿದಂತೆ ಆಡಳಿತ ವಿರೋಧಿ ಅಂಶಗಳು, ಪೇ ಸಿಎಂ ಅಭಿಯಾನ BJP ಯ ವಿರುದ್ಧ ಅಲೆ ಸೃಷ್ಟಿಗೆ ಕಾರಣವಾಗಿ congress ಕೈ ಬಲಗೊಳ್ಳುವಲ್ಲಿ ಸಾಥ್ ನೀಡಿದ್ವು. ಇವೆಲ್ಲಕ್ಕಿಂತ ಹೆಚ್ಚಾಗಿ congress ನ ಚುನಾವಣಾ ಪೂರ್ವ ಪ್ರಣಾಳಿಕೆ, ಅದರಲ್ಲೂ ಐದು ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನರನ್ನು ಸೆಳೆಯುವಲ್ಲಿ, ಆ ಸೆಳೆತ ಮತವಾಗಿ ಮಾರ್ಪಾಡು ಆಗುವಲ್ಲಿ ಕಾರಣವಾಯಿತು. ಅದಕ್ಕೆ ಐತಿಹಾಸಿಕ ಗೆಲುವಿನ ಗ್ಯಾರಂಟಿ ಕೂಡ ಸಿಕ್ತು. ಆದರೆ congress ಅಂದುಕೊಂಡಷ್ಟು ಸುಲಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಾಧ್ಯವಾಗಿಲ್ಲ ಅನ್ನೋದು ಜಗಜ್ಜಾಹಿರ. Anna Bhagya ಯೋಜನೆ ವಿಚಾರದಲ್ಲಿ ಅಕ್ಕಿ ಕೊಡಲಾಗದೆ ಐದು ಕೆ ಜಿ ಅಕ್ಕಿಯ ಹಣವನ್ನು ಕೊಡುವುದಾಗಿ ಹೇಳಿದರು. ಅದು ಕೂಡ ಎಲ್ಲರ ಖಾತೆಗೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ಚರ್ಚೆ ಆರಂಭದಿಂದಲೂ ಇದೆ. ಅದಕ್ಕೆ ಮಿಗಿಲಾಗಿ ಮಾರುಕಟ್ಟೆಯಲ್ಲಿ ಅಕ್ಕಿ ಬೆಲೆ ಏರಿದೆ, ಭಾಗ್ಯದ ಹಣ ಸಾಲ್ತಾ ಇಲ್ಲ. ಇನ್ನು Gruha Lakshmi ಯೋಜನೆ ಕೂಡ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣ ಹಾಕಲು ಸರ್ಕಾರಕ್ಕೆ ಸಾಧ್ಯವಾಗ್ತಾ ಇಲ್ಲ. Gruha Lakshmi ಹಣ ಬಿಡುಗಡೆ ಪದೇ ಪದೇ ವಿಳಂಬ ಆಗ್ತಲೇ ಇದೆ. shakti yojana, gruha JYOTHY ಹಾಗೂ Yuva Nidhi ಕೂಡ ಗೊಂದಲದಿಂದ ಹೊರತಾಗಿಲ್ಲ. ಮುಖ್ಯವಾಗಿ ರಾಜ್ಯ ಸರ್ಕಾರಕ್ಕೆ ಈ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಭಾಯಿಸುವುದು ನಿಜಕ್ಕೂ ಕಷ್ಟವಾಗ್ತಾ ಇದೆ. ಯೋಜನೆಗಳ ಬಗ್ಗೆ ವಿರೋಧ ಪಕ್ಷದವರು ಹೇಳಿದಂತೆ ನಾವು ನೀವು ಟೀಕಿಸುವ ಅವಶ್ಯಕತೆ ಇಲ್ಲ, ಅದು ಬೇಡ ಕೂಡ. ಯಾಕಂದರೆ ಗ್ಯಾರಂಟಿ ಯೋಜನೆಗಳು ಖಂಡಿತ ಬಡವರು, ಮಧ್ಯಮ ವರ್ಗದವರ ಪಾಲಿಗೆ ಮೃಷ್ಟಾನ್ನವೇ. ಹಸಿದವರಿಗೆ ಗೊತ್ತು ಅನ್ನದ ಬೆಲೆ, ಅದಕ್ಕಿದೆ ಅನ್ನ ಭಾಗ್ಯದ ಗ್ಯಾರಂಟಿ. ಎಷ್ಟೋ ಜನ ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡುವವರಿದ್ದಾರೆ, ಅಂಥವರಿಗೆ ಅನ್ನ ಭಾಗ್ಯದ ಊಟ ಬೇಕೇ ಬೇಕು. ಉದ್ಯೋಗದ ಅವಶ್ಯಕತೆ ತೀರಾ ಅಂದರೆ ತೀರಾ ಇರುವ ಯುವ ಜನತೆಗೆ ವಿದ್ಯಾಭ್ಯಾಸ ಮುಗಿಯುತ್ತಾ ಇದ್ದಂತೆ ಕೆಲಸ ಸಿಕ್ಕರೆ ಓಕೆ, ಇಲ್ಲದಿದ್ದರೆ ದುಡಿಮೆ ಇಲ್ಲದೆ ಕುಟುಂಬಕ್ಕೆ ಭಾರವಾಗಬೇಕಲ್ಲ ಅನ್ನೋ ನೋವು ಅನುಭವಿಸ್ತಾ ಇರ್ತಾರೆ. ಆತ ಅಥವಾ ಆಕೆಯ ದುಡಿಮೆಗೆ ಕಾದಿರುವ ಅದೆಷ್ಟೋ ಪುಟ್ಟ ಬಡ ಕುಟುಂಬಗಳಿವೆ, ಅವುಗಳಿಗೆ Yuva Nidhi ಖಂಡಿತ ಜೀವಾಳ. ಇವತ್ತಿಗೂ ಎಷ್ಟೋ ಹೆಣ್ಣು ಮಕ್ಕಳು ಕುಟುಂಬ ನಿರ್ವಹಣೆಗೆ ಕಷ್ಟಪಡ್ತಾ ಇದ್ದಾರೆ. ಬಹುಶಃ ಎರಡು ಸಾವಿರ ರೂಪಾಯಿ ಬ್ಯಾಂಕ್ ಖಾತೆಯಲ್ಲಿ ಪ್ರತಿ ತಿಂಗಳು ನೋಡುವ ಸೌಭಾಗ್ಯ ಸಿಕ್ಕಿದ್ದು ಎಷ್ಟೋ ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿಯಿಂದ. shakti yojana ವಿಚಾರವೂ ಹಾಗೆ. ಇದು ಜಾರಿ ಆಗ್ತಾ ಇದ್ದಂತೆ ಮಹಿಳೆಯರು ಒಂದು ರೀತಿ ಬಂಧ ಮುಕ್ತರಾದರು. ಕೇವಲ ನಲವತ್ತು, ಐವತ್ತು, ನೂರು ಕಿಲೋಮೀಟರ್ ದೂರದ ದೇವಸ್ಥಾನಗಳಿಗೂ ಹೋಗಲು ಸಾಧ್ಯವಾಗದ ಮಹಿಳೆಯರಿದ್ದರು. ಹೊರ ಪ್ರಪಂಚದ ಸಂಪರ್ಕಕ್ಕೆ ಬಸ್ ಚಾರ್ಜ್ ಅಡ್ಡಿಯಾಗಿತ್ತು. ಗಂಡನನ್ನು ಕೇಳಿದರೆ ಏಕೆ ಅನ್ನೋ ಪ್ರಶ್ನೆ. ಇಲ್ಲ, ಈಗಿಲ್ಲ, ದುಡ್ಡಿಲ್ಲ, ಮುಂದಿನ ತಿಂಗಳು ಅಥವಾ ಮುಂದಿನ ವರ್ಷ ನೋಡೋಣ ಅನ್ನೋ ಮಾತು. ಇದಕ್ಕೆಲ್ಲ ಮುಕ್ತಿ ನೀಡಿದ್ದು shakti yojana. gruha JYOTHY ಕೂಡ ಇಂಥ ಬಡ ಕುಟುಂಬಗಳಿಗೆ ಆಸರೆ. ಅಷ್ಟೋ ಇಷ್ಟೋ ದುಡ್ಡು ಉಳಿತಾ ಇದೆ. ಆದರೆ ಒಂದು ಚರ್ಚೆಯಂತೂ ಅವಶ್ಯಕ. ಎಲ್ರಿಗೂ ಈ ಗ್ಯಾರಂಟಿ ಯೋಜನೆಗಳು ಬೇಕಿತ್ತ? ಕರೆಂಟ್ ಬಿಲ್ ಕಟ್ಟೋ ಸಾಮರ್ಥ್ಯ ಇರುವವರಿಗೆ ಏಕೆ ಉಚಿತ ವಿದ್ಯುತ್? ಬಸ್ ಟಿಕೆಟ್ ಪಡೆಯಬಲ್ಲವರಿಗೆ ಏಕೆ shakti ಯೋಜನೆಯ ಉಚಿತ ಪ್ರಯಾಣ?
ಅಪ್ಪ ಮಕ್ಕಳ ದುಡಿಮೆ ಜೊತೆ ಜೊತೆಗೆ ಜಮೀನು, ತಾನೂ ಕೂಡ ಒಂದಿಷ್ಟು ದುಡಿಯುವ ದುಡಿಯಬಲ್ಲೆ ಅನ್ನುವಂಥ ಮಹಿಳೆಯರಿಗೆ ಏಕೆ Gruha Lakshmi ಅಂತ ಯೋಚಿಸಬೇಕಲ್ವೇ? ಇಷ್ಟು ದಿನ ಯಾವುದೇ ಗ್ಯಾರಂಟಿ ಯೋಜನೆಗಳನ್ನು ಸ್ಥಗಿತಗೊಳಿಸಲ್ಲ ಅಂತ ಮಾತನಾಡ್ತಿದ್ದಂತಹ ರಾಜ್ಯ ಸರ್ಕಾರ ಈಗ ಪರಿಷ್ಕರಣೆ ಮಾಡಲು ಹೊರಟಿದೆ ಅನ್ನೋದು ಸದ್ಯದ ವಿಷಯ. ಹೌದು, ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅವಶ್ಯಕತೆ ಇರುವವರಿಗೆ, ಅರ್ಹ ಫಲಾನುಭವಿಗಳಿಗೆ ಮಾತ್ರ ನೀಡಲು ಒಂದಿಷ್ಟು ಮಾನದಂಡಗಳನ್ನು ನಿಗದಿಪಡಿಸಲು ಹೋಗಿದೆ. ಹೌದು, ನಿರೀಕ್ಷೆಗೂ ಮೀರಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೋಗ್ತಾ ಇರೋದು ಬಿ ಪಿ ಎಲ್ ಕಾರ್ಡುದಾರರ ಕುಟುಂಬಗಳಿಗೆ ಮಾತ್ರ ಈ ಸೌಲಭ್ಯ ಕಲ್ಪಿಸಲು ಚಿಂತನೆ ನಡೆಸಲು ಕಾರಣವಾಗಿದೆ. ಒಂದು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ಮಹಿಳೆಯರಿಗೆ Gruha Lakshmi, ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ಜನರಿಗೆ Anna Bhagya, ಐದು ಲಕ್ಷ ಫಲಾನುಭವಿಗಳಿಗೆ Yuva Nidhi, ಅರವತ್ತರಿಂದ ಅರವತ್ತೈದು ಲಕ್ಷ ಮಹಿಳೆಯರು ನಿತ್ಯ shakti ಯೋಜನೆಯಡಿ ಉಚಿತ ಪ್ರಯಾಣ ಅವಶ್ ಅವಕಾಶ ಪಡಿತಾ ಇದ್ದಾರೆ. ಆದರೆ ರಾಜ್ಯದಲ್ಲಿ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಬಿ ಪಿ ಎಲ್ ಕಾರ್ಡುದಾರ ಕುಟುಂಬಗಳಿವೆ. ಈ ಕುಟುಂಬಗಳ ಸದಸ್ಯರ ಸಂಖ್ಯೆ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ. ಹೀಗಾಗಿ ಬಿ ಪಿ ಎಲ್ ಅಡಿಯ ಕುಟುಂಬ ಬಡ ಕುಟುಂಬಗಳಿಗೆ ಮಾತ್ರ ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಬಗ್ಗೆ ಸರ್ಕಾರ ಚರ್ಚೆ ಮಾಡ್ತಾ ಇದೆ. ಆದರೆ ರಾಜ್ಯ ಸರ್ಕಾರದ ಸಚಿವರಲ್ಲೇ ಈ ಬಗ್ಗೆ ಒಬ್ಬೊಬ್ಬರಲ್ಲೊಂದೊಂದು ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಗ್ಯಾರಂಟಿಗಳಿಗೆ ವಿರೋಧವಿಲ್ಲ, ಅರ್ಹರಿಗೆ ಸಿಗಬೇಕೆಂಬ ಉದ್ದೇಶದಿಂದ ಶ್ರೀಮಂತ ಕುಟುಂಬಗಳನ್ನು ಯೋಜನೆಗಳಿಂದ ಹೊರಗಿಡಲು ಪರಾಮರ್ಶಿಸಬೇಕೆಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವುದಿಲ್ಲ, ಪರಿಷ್ಕರಣೆ ಮಾಡಲಾಗುತ್ತಾ ಇದೆ. Anna Bhagya, gruha JYOTHY ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ಮಾತ್ರವೇ ಸಿಗುವಂತೆ ಪರಿಷ್ಕರಿಸುತ್ತಿರುವುದಾಗಿ ಹೇಳಿದ್ದಾರೆ. ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರೂ ಆಗಿದ್ದ ಗೃಹ ಸಚಿವ Dr g Parameshwar ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಬಗ್ಗೆ ಶಾಸಕರು, ಕಾರ್ಯಕರ್ತರ ಮಟ್ಟದಲ್ಲಿ ಚರ್ಚೆ ನಡೆದಿದೆ, ಆದರೆ ಸರ್ಕಾರದ ಮಟ್ಟದಲ್ಲಿ ಆಗಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಗ್ಯಾರಂಟಿ ಯೋಜನೆ ಹಾಗೂ ಗ್ಯಾರಂಟಿ ಯೋಜನೆಯ ಪರಿಷ್ಕರಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.